ನಮ್ಮ ಶಂಕರಪ್ಪ ಸರ್ ಅವರು ಮತ್ತು ಶ್ರೀನಿವಾಸ ಕೃಷ್ಣಮೂರ್ತಿಯವರು ಇವತ್ತು ಬೆಂಗಳೂರಿಂದ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ದರ್ಶನ ಪಡೆದು ತಾವೇನು ಇವತ್ತು ಜನ್ಮ ಒಂದು ಪಾವನ ಮಾಡಿಕೊಂಡಿದ್ದೀರಿ, ನಮಗೆ ಅತ್ಯಂತ ಭಾಳ ಖುಷಿ ತಂದಿದೆ. ಆ ಸಿದ್ಧಾರೂಢರು ನಿಮಗೂ ನಿಮ್ಮ ಕುಟುಂಬಕ್ಕೂ ನಮಗೂ ನಮ್ಮ ಕುಟುಂಬಕ್ಕೂ ನಾಡಿನ ಎಲ್ಲ ಸರ್ವಧರ್ಮದ ಬಂಧುಗಳ ಕುಟುಂಬಕ್ಕೂ ಕೂಡ ಸದಾಕಾಲ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಶರಣು ಶರಣಾರ್ಥಿ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀವಿ. ಅವರು ಯಾವುದೇ ಕಾರಣದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೆಯ ರೀತಿಯಿಂದ ಪ್ರಕಟ ಮಾಡ್ತೀವಿ. ಒಂದು ವೇಳೆ ಭ್ರಷ್ಟಾಚಾರ ಮಾಡಿದ ಕರೆ ಆದರೆ ಅದು ಯಾವುದೂ ಕೂಡ ನಿರ್ಭಯವಾಗಿ ಜಗ್ಗದೆ ಬಗ್ಗದೆ ಸುದ್ದಿಗಳನ್ನು ಪ್ರಕಟ ಮಾಡ್ತಕ್ಕಂಥ ವಿಚಾರದಲ್ಲಿ ಕೂಡ ನಾವು ಮುನ್ನೆಜ್ಜೆ ಇಟ್ಟಿವಿ. ಇದರಲ್ಲಿ ಎರಡು ಮಾತಿಲ್ಲ. ಇವತ್ತಿನ ದಿವಸ ನಮ್ಮ ಹಿರಿಯ ಇಲ್ಲಿ ಮಠಾಧೀಶರ ಆಶೀರ್ವಾದ ಜ್ಞಾನದ ವಿಚಾರದಲ್ಲಿ, ಅಧ್ಯಾತ್ಮದ ವಿಚಾರದಲ್ಲಿ, ನಾಡಿನ ಸಮೃದ್ಧಿ ವಿಚಾರದಲ್ಲಿ, ನಾಡಿನ ಕಲ್ಯಾಣದ ವಿಚಾರದಲ್ಲಿ, ಸರ್ವಧರ್ಮ ಚಿಂತನೆ ವಿಚಾರದಲ್ಲಿ, ಮನುಷ್ಯ ಈ ಭೂಮಿ ಮೇಲೆ ಒಂದಾಗಿ ಬಾಳು, ಸ್ನೇಹ ಭಾತೃತ್ವದಿಂದ ಬಾಳು, ಸ್ನೇಹ ಬಿಡು ಪ್ರೀತಿ ಮಾಡುವಂತಕ್ಕಂಥ ಸಂದೇಶದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಿರುವುದರಿಂದ ಹೀಗಾಗಿ ಚುನಾಯಿತ ಪ್ರತಿನಿಧಿಗಳಿಗೆ ನಾವು ಆಹ್ವಾನ ಮಾಡಿಲ್ಲ. ಕಾರಣ ಏನಂದರೆ, ಚುನಾಯಿತ ಪ್ರತಿನಿಧಿಗಳ ಆಹ್ವಾನ ಮಾಡಿದರೆ ಏನಾಗುತ್ತೆ, ಬೇರೆ ಬೇರೆ ಪಕ್ಷದ ಶಾಸಕರಿರ್ತಾರೆ, ಅವರು ತಮ್ಮದೇ ಆದ ಶೈಲಿಯಲ್ಲಿ ರಾಜಕೀಯ ವಿಷಯ ಮಾತಾಡ್ತಾರೆ. ಇದು ರಾಜಕೀಯ ವಿಷಯ ಇಲ್ಲಿ ಮಾತಾಡಲಿಕ್ಕೆ ಅವಕಾಶಗಳಿಲ್ಲ. ಹೀಗಾಗಿ ಅವ್ರನ್ನ ನಾವು ಆಹ್ವಾನ ಮಾಡಿಲ್ಲ. ಖರೆ ಆಹ್ವಾನ ಮಾಡಿಲ್ಲ ಅಂತೇಳಿ ಅವ್ರನ್ನ ಪ್ರೀತಿಸೋದಂತೂ ನಾವು ಬಿಟ್ಟಿಲ್ಲ. ಯಾಕಂದ್ರೆ ನಾಡಿನ ಚುನಾಯಿತ ಪ್ರತಿನಿಧಿಗಳವರು, ಅವರು ಎಲ್ಲ ಕ್ಷೇತ್ರದಲ್ಲೂ ಬೇಕೇ ಬೇಕು. ಬೇಕಾಗಿರುವುದರಿಂದ ಅವರು ಅಭಿವೃದ್ಧಿ ಕೆಲಸದಲ್ಲಿ ಮುನ್ನಡೆ ಸಾಧಿಸಿದರೆ ನಾವು ಅದನ್ನು ಮಾಡಿದಂಥ ಪತ್ರಕರ್ತರನ್ನು ಕೂಡ ನಾವು ಗೌರವಯುತವಾಗಿ ಸನ್ಮಾನಿಸಿ ಅವರಿಗೆ ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ನಾವು ಕಾರ್ಯಕ್ರಮ ಏರ್ಪಾಟು ಮಾಡಿದ್ದೀವಿ.
ಕಾರ್ಯಕ್ರಮದ ಏರ್ಪಾಟುಗಳು ಹೇಗೆ ನಡೀತಾ ಇದೆ ಸರ್?
ಹೀಗಾಗಿ ಸರ್, ಅದ್ಭುತ ನಡೀತಾ ಇದೆ. ಈಗ ನಾನು ಒಂದು ತಮ್ಮಲ್ಲಿ ಸಂತೋಷದ ವಿಷಯ ಹೇಳ್ಬೇಕಂದ್ರೆ, ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ನಮ್ಮ ಪತ್ರಿಕೆಯಿಂದ ಎಂಟು ಸಾವಿರದ ಮುನ್ನೂರ ಎಂಬತ್ತೈದು ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ ಇಲ್ಲಿವರೆಗೆ. ಈಗ ಧಾರವಾಡದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಪ್ರಶಸ್ತಿ ಎಣಿಕೆ ಇದರಲ್ಲಿ ನಾವು ಇನ್ನೂ ಅದರಲ್ಲಿ ಪ್ಲಸ್ ಮಾಡಿಲ್ಲ. ಅದನ್ನು ಹೊರತುಪಡಿಸಿ ಎಂಟು ಸಾವಿರದ ಮುನ್ನೂರ ಎಂಬತ್ತೈದು ಪ್ರಶಸ್ತಿಗಳು ಕೊಟ್ಟಿದ್ದೀವಿ. ಮೇಲಾಗಿ ಹೇಳಬೇಕಂದ್ರೆ ಸುಪ್ರೀಂ ಕೋರ್ಟಿನ ನ್ಯಾಯಾಲಯದ ಹಿರಿಯ ನ್ಯಾಯವಾದಿಗಳೇ ಮತ್ತು ಮಂಜುನಾಥ ಮಾಡಳ್ಳಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಅನೇಕ ನ್ಯಾಯವಾದಿಗಳು, ಆಮೇಲೆ ಕರ್ನಾಟಕದ ವಕೀಲರ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಹಾಲಿ ಅಧ್ಯಕ್ಷರು ಎಸ್ ಎಸ್ ಮಿತ್ತಲ್ ಕೂಡ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ವಿವಿಧ ಕಲಾವಿದರು, ಅಂದರೆ ವಿವಿಧ ಕ್ಷೇತ್ರದಲ್ಲಿ ಕಲೆಯನ್ನು ಹೊಂದಿರತಕ್ಕಂಥ ಕಲಾವಿದರು, ನಾಡಿನ ನಾಟಕ ರಂಗ ಮತ್ತು ಸಂಗೀತ ಕಲಾಕ್ಷೇತ್ರ ಮತ್ತು ಯಕ್ಷಗಾನ ಕ್ಷೇತ್ರ ಮತ್ತು ನಮ್ಮ ಹಿರಿಯ ನಾಡಿನ ಹಿರಿಯ ಪತ್ರಕರ್ತರು, ಇಲ್ಲಿ ಪತ್ರಿಕೋದ್ಯಮದಲ್ಲಿ ಅತಿ ಅನೇಕ ವಿಚಾರದಲ್ಲಿ.